ಸರ್, ಇಲ್ಲಿ ತನಕ 23 ಪುಸ್ತಕ ನಿಮ್ಗೆ ಪ್ರಕಟ ಆಗಿದೆ. ಇನ್ನೂ ಆಗಿರ್ಬೋದು ಜಾಸ್ತಿ, ನಂಗೆ ಗೊತ್ತಿಲ್ಲ. ನನಗೆ ಗೊತ್ತಿದ್ದಂಗೆ 23 ಪುಸ್ತಕ, 25 ಆಗಿದೆ.
ಒಂದು 25 ಒಟ್ಟು ಟೋಟಲ್ 25 ಆಗಿದೆ.
ಇನ್ನೆಷ್ಟು ಪುಸ್ತಕ ಬರೋದಿದೆ ನಿಮ್ಮದು?
ಈಗ ಶಿವಪ್ಪನಾಯಕ ಬರ್ತಾ ಇದೆ, ಶಿವಪ್ಪನಾಯಕ ಬರ್ತಾ ಇದೆ.
ಹ್ಮ್ ಹ್ಮ್
ಶಿವಪ್ಪನಾಯಕ ಇಷ್ಟರಲ್ಲೇ ನಾನು ಇನ್ನೂ ಯಾರಿಗೆ ಕೊಡೋದು ಅಂಥೇಳಿ ಕಾಯ್ತಾ ಇದ್ದೀನಿ.
ಹ್ಮ್ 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 ಪಬ್ಲಿಷರ್ಗೆ ಆಯ್ತು.
ಹೌದು, ನೋಡಬೇಕು. ಅದ್ರ ಬಗ್ಗೆ ತುಂಬ ಒಲವಿಟ್ಟು ಗೊತ್ತಿಲ್ಲ.
ಹ್ಮ್ ಅಂತೂ ಇನ್ನೂ ಒಂದು 50 ಪುಸ್ತಕ ಆಗ್ತದ?
ಹಾಗೆ ನಾನು ವರ್ಷಕ್ಕೆ ಒಂದೇ ಪುಸ್ತಕ ಬರೀಲ್ಲ ನಾನು.
ಹಾಂ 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 ಹಾಂ.
ವರ್ಷಕ್ಕೆ ಸಾಮಾನ್ಯವಾಗಿ ಈ ಸಲ ಮಾತ್ರ
ಅಲ್ಲ, ಕೆಳದಿ ಇತಿಹಾಸದ ಬಗ್ಗೆ ಇನ್ನೆಷ್ಟು ಪುಸ್ತಕ ಬರೀಬೇಕಂದ್ರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಪಿಕ್ಚರ್ ಇರಬೇಕಲ್ಲ.
ಇದೇ. ನನಗೆ ಏನಂದರೆ 1763 ನಂತರದಲ್ಲಿ ಏನಾಯಿತು ಅಂತ ಅನ್ನುವಂಥದ್ರ ಬಗ್ಗೆ ನಾನು ಕಲೆಕ್ಟ್ ಮಾಡ್ತಾ ಇದ್ದೀನಿ.
ಹ್ಮ್
ವಿಚಾರ ಇದೆ, ತುಂಬ ಶೋಧನೆ ಬೇಕದಕ್ಕೆ, ಮತ್ತು ತುಂಬ ಸ್ಯಾಕ್ರಿಫೈಸ್ ಕೇಳುತ್ತೆ, ತ್ಯಾಗ ಕೇಳುತ್ತೆ.
ಹ್ಮ್
ಯಾವತ್ತೂ ಕೂಡ ಒಂದು ಪುಸ್ತಕ ಮಾತಾಡಬೇಕಾದ್ರೆ ನನ್ನಿಂದ ಕೆಲವೊಂದು ತ್ಯಾಗವನ್ನು ಕೇಳುತ್ತೆ.
ಹ್ಮ್
ನೋಡಿ, ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾನು ಪುಸ್ತಕ ಬರೀಲಿಕ್ಕೆ ಹತ್ತಿದರೆ ವೇದವ್ಯಾಸ ಬತ್ತೆ ಕೂತ್ಕೊಂಡೆ.
ಹ್ಮ್ ಹ್ಮ್
ವೇದವ್ಯಾಸ ಎಷ್ಟು ಮಟ್ಟಿಗೆ ಆವರಿಸಿಕೊಂಡ ನಾನು ಅಂತಂದರೆ, ಒಂದು ಪುಸ್ತಕ ಸುಮ್ಮನೆ ಅಂತ ನಾನು ತಿಳ್ಕೊಳ್ಳಲ್ಲ.
ಹ್ಮ್ ಹ್ಮ್
ಎಷ್ಟು ಮಟ್ಟಿಗೆ ಆವರಿಸಿಕೊಂಡ ಅಂತಂದರೆ, ನನ್ನ ಮಕ್ಕಳೊಟ್ಟಿಗೂ ನಾನು ಮಾತಾಡ್ತಿರ್ಲಿಲ್ಲ, ಮೌನ ವಹಿಸಿಬಿಟ್ಟೆ, ಧ್ಯಾನದಲ್ಲಿತ್ತು ಸಂಪೂರ್ಣವಾಗಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅಲ್ಲೇ ವರ್ಷಗಟ್ಟಲೆ ಟೈಮ್ ತಗೊಂಡೆ.
ಹ್ಮ್
ಆವಾಗ ನನ್ನ ಮಕ್ಕಳ ಗತಿಯೇನು, ನನ್ನ ಮೊಮ್ಮಕ್ಕಳ ಗತಿಯೇನು, ನನ್ನ ಸೊಸೆ ಗತಿಯೇನು, ನನ್ನನ್ನು ಅವಲಂಬಿಸಿದವರ ಗತಿಯೇನು, ಇವನ್ನು ಫೋನನ್ನು ಕೂಡ ರಿಸೀವ್ ಮಾಡ್ತಿರಲಿಲ್ಲ.
ಹ್ಮ್ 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 ಹ್ಮ್
ಎಷ್ಟು ಜನಕ್ಕೆ ನಾನು ತೊಂದರೆ ಕೊಟ್ಟೆ.
ಹ್ಮ್.
ತೊಂದರೆ ಕೊಟ್ಟೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾನು ಆ ಪುಸ್ತಕವನ್ನು ಬಿಡಲಿಕ್ಕಾಗತ್ತಾ? ಆಗತ್ತಾ? ಆಗಲ್ಲ. ಹಾಗಂತ ಇವ್ರಿಗೆ ತೊಂದರೆ ಕೊಡೋದಾ? ನೋಡಿ, ಎಂಥ ಒಂದು ಇಕ್ಕಳದ ಸಮಯ ಲೇಖಕರಿಗೆ. ಯಾವಾಗಲೂ ಕೂಡ ಈ ಒಂದು ನಂದು ಮಾತ್ರ ಪ್ರಾಬ್ಲಮ್ ಅಲ್ಲ, ಲೇಖಕರಿಗೆ ಪ್ರತಿಯೊಬ್ಬನಿಗೂ ಕೂಡ ಕಾಡುವಂಥ ಪ್ರಶ್ನೆ ಅದು.
ಅದು ಪ್ರಸವ ವೇದನೆ ಅಂತ
ಪ್ರಸವ ವೇದನೆ
ಅಲ್ಲ, ಪ್ರಸವ ಆದ್ರ ಮೇಲೆ ಅವನು ಫ್ರೀ ಆಗ್ತಾನೆ.
ಹೌದು, ಅಲ್ಲಿವರೆಗೂ ಅದನ್ನು ಇದು ಮಾಡಬೇಕಲ್ಲ, ಅಲ್ಲಿವರೆಗೆ ಏನು ಮಾಡಬೇಕು, ಎಷ್ಟು ಜನಕ್ಕೆ ತೊಂದರೆ ಕೊಡಬೇಕು.
ಹ್ಮ್
ಅದಕ್ಕೆ ಹೇಳೋದು ಸ್ಯಾಕ್ರಿಫೈಸ್ ಕೇಳುತ್ತೆ ಅಂತ. ಒಂದು ಕೃತಿ ತ್ಯಾಗವನ್ನು ಕೇಳುತ್ತೆ.
ಹ್ಮ್. ಅಂದರೆ ಕೆಳದಿ ಇತಿಹಾಸದ ಬಗ್ಗೆ ನಿಮ್ಮದೇ ಹೆಚ್ಚು ಪುಸ್ತಕ ಇವತ್ತು, ಅದೊಂದು ದಾಖಲೆ ಆಗಿದೆ, ಎಲ್ಲ ಆಗಿದೆ.
ಗೊತ್ತಿಲ್ಲ.
ಈ ಯಾವುದೂ ಅಷ್ಟಿಲ್ಲ.
ಹೌದಾ?
ಹೌದೌದು, ನೀವು ಬರೆದಷ್ಟು ಪುಸ್ತಕಗಳು ಕೆಳದಿ ಇತಿಹಾಸದ ಬಗ್ಗೆ ಬೇರೆ ಯಾರಿಂದನೂ ಬರವಣಿಗೆ ಆಗಿಲ್ಲ. ಅದು ಕಥೆನೇ ಆಗಲಿ, ಕಾದಂಬರಿನೇ ಆಗಲಿ, ಕಾಲ್ಪನಿಕನೇ ಆಗಲಿ, ಅದು ಒಂದೇ ಹಿಸ್ಟ್ರಿ ಮೇಲೆ ಬರ್ತಿದ್ದೀರಲ್ಲ.
ನನಗೆ ಒಂದು ಆಸೆ ಇದೆ, ಏನಂದರೆ ಕೆಳದಿಯಲ್ಲಿ ಬರ್ತಕ್ಕಂಥ ಎಲ್ಲ ಅರಸರ ಬಗ್ಗೆ ಒಂದು ಕೃತಿ ಮಾಡೋಣ ಅಂತ.
ಹ್ಮ್. ಒಂದೇ ಪುಸ್ತಕದಲ್ಲ, ಬೇರೆ ಬೇರೆ ಪುಸ್ತಕ ಮಾಡಬೇಡಿ.
ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ಮಾಡೋಣ ಅಂತ. ಈಗ ಏನಾಗಿದೆ, ವೀರಮ್ಮಾಜಿ ಮಾಡಿದೆ, ವೆಂಕಟಪ್ಪ ನಾಯಕ ಮಾಡಿದೆ, ವೀರಭದ್ರನನ್ನು ಮಾಡಿದೆ.
ಹ್ಮ್ ಹ್ಮ್. ನಿಮ್ದು ಇನ್ನೊಂದು ವಿಶೇಷ, ವೀರಭದ್ರ ಮತ್ತು ವೀರಮ್ಮಾಜಿ ಪುಸ್ತಕನ ನಮ್ಮ ರಂಗಾಯಣದ ಜಿಲ್ಲಾ ನಿರ್ದೇಶಕರಿದಾರಲ್ಲ, ನಮ್ಮ ಯಾರು ಪ್ರಸನ್ನ ಸಾಗರ ತಗೊಂಡು ಹೋಗಿದ್ದಾರೆ ಮೊನ್ನೆ.
ಹಾಂ ಹಾಂ ಹಾಂ, ಹೌದು, ಹೋ ಹೋ ಹೋ,
ಅದನ್ನು ಓದ್ತಾ ಇದ್ದಾರೆ. ಅವ್ರದ್ದೇನೋ ಒಂದು ಸಂಶೋಧನೆ ಅವ್ರ ಪುಸ್ತಕಕ್ಕೆ ಬೇಕಂತೆ, ಮತ್ತು ಅದನ್ನು ಲೈಬ್ರರಿಯಲ್ಲಿ ಇಡ್ತೀನಿ ಅಂತಲೂ ಹೋಗಿದ್ದಾರೆ.
ಹಾಂ ಹಾಂ,
ನಿಮ್ಮನ್ನು ಸಂಪರ್ಕ ಮಾಡ್ತಾರೆ ಅವರು.
ಆಗಲಿ.
ಹೇಳ್ತೀನಿ, ನನ್ನ ಟೇಬಲ್ ಮೇಲೆ ಇತ್ತು,
ಪ್ರಸನ್ನ ಅವರೇ.
ಪ್ರಸನ್ನ ಸಾಗರ ಹೊಸ ನಿರ್ದೇಶಕರು.
ಹಾಂ ಹಾಂ ಹಾಂ
ಅಂತೂ ನಿಮ್ಮದೇ ಪುಸ್ತಕಗಳಾಗ್ತದೆ, ಇನ್ನೂ ಇಷ್ಟು ಪುಸ್ತಕಗಳು ಬರುತ್ತೆ ಅಂತ ಭಾಳ ಸಂತೋಷ
ಅಂತ ನನಗೆ ಅಂದ್ಕೊಂಡಿದ್ದೀನಿ. ಎಷ್ಟರ ಮಟ್ಟಿಗೆ ಆಗುತ್ತೆ ಗೊತ್ತಿಲ್ಲ, ಅಂತೂ ಒಂದು ಏನು ಕೆಳದಿಯವರ ಬಗ್ಗೆ ಒಂದು ಬೆಳಕು ಚೆಲ್ಲುವ ಕೆಲಸ ಮಾಡೋಣ ಅಂತ.
ಮಾಡಿ ಆಗತ್ತೆ. ಖಂಡಿತ ಚೆಲ್ಲಿದ್ದೀರಿ, ಇನ್ನೂ ಚೆಲ್ಲಬೇಕು.
ಬೆಳಕು ಇನ್ನೂ ಅಷ್ಟು ಇಡಿಯಾಗಿ ಎಲ್ಲರದನ್ನು ಮಾಡೋಣ ಅಂತ. ಆದರೆ ಕೆಲವೊಂದೆಲ್ಲ ಈಗ ವೆಂಕಟಪ್ಪ ನಾಯಕ, ಕಿರಿಯ ವೆಂಕಟಪ್ಪ ನಾಯಕ ಅಂತ ತಗೊಳ್ಳಿ, ಬಹಳ ಸ್ವಲ್ಪ ಇದೆ ಅವನ ಬಗ್ಗೆ. ಕೇವಲ ಒಂದೇ ವರ್ಷ ಅವನು ಆಳ್ವಿಕೆ ಮಾಡುವಂಥದ್ದು. ಆದರೆ ಅದ್ಭುತ ವ್ಯಕ್ತಿತ್ವ ಆತಂದು. ಯಾಕಂದರೆ ಶಿವಪ್ಪ ನಾಯಕನೊಟ್ಟಿಗೇ ಇದ್ದವನು, ಶಿವಪ್ಪ ನಾಯಕನ ತಮ್ಮ, ರಾಮ ಲಕ್ಷ್ಮಣರಂತಿದ್ದವರು ಅವರು.
ಹೌದು, ಹೌದು ಹೌದು.
ಶಿವಪ್ಪ ನಾಯಕ ವೆಂಕಟಪ್ಪ ನಾಯಕನನ್ನು ಕೇಳದೆ ಏನನ್ನೂ ಮಾಡ್ತಿರ್ಲಿಲ್ಲ. ಗೊತ್ತಾಯ್ತಾ? ಅದನ್ನು ನಾನು ಶಿವಪ್ಪನಾಯಕ ಇದರಲ್ಲಿ ತಂದಿದ್ದೀನಿ, ಶಿವಪ್ಪನಾಯಕ ಕಾದಂಬರಿಯಲ್ಲಿ ತಂದಿದ್ದೀನಿ. ಸಾಹಿತ್ಯಿಕವಾದಂಥ ಒಂದು ಇದನ್ನು ಕೊಟ್ಟಿದ್ದೀನಿ ಅದಕ್ಕೆ. ಬಹುಶಃ ನಾನು ತುಂಬ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಹಲವಾರು ವಿಧಾನಗಳನ್ನು ಅದರಲ್ಲಿ ಅನುಸರಿಸಿದ್ದೀನಿ. ಹೆಚ್ಚಿನ ಒಂದು ಶಿಸ್ತು, ಇದ್ರ ಬಗ್ಗೆ ಯಾವ ರೀತಿ ಆಡಳಿತ ಇತ್ತು, ನಗರವನ್ನು ಯಾವ ರೀತಿ ಅವನು ಇಂಪ್ರೂವ್ಮೆಂಟ್ ಮಾಡ್ದ, ಅದ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿರ್ತಕ್ಕಂಥ ಇವುಗಳನ್ನೇ ಬಳಸಿಕೊಂಡು ವಿಸ್ತಾರ ರೂಪದಲ್ಲಿ ಸುಮಾರು 450 ಪುಟ ಆಗ್ಬೋದು, 400-460 ಪೇಜಿನವರೆಗೆ ಬರ್ಬೋದು ಅದು. ಇನ್ನೂ ಅದು ಯಾಕೋ ಇನ್ನೂ ಕೇಳ್ತಾ ಇದೆ. ಆಗ
ಯಾವಾಗ ಅದು ಬರ್ಬೋದು?
ಬರಬೇಕು, ಅದು ಇನ್ನೂ ಏನೋ ಕೇಳ್ತಾ ಇದೆ, ಇನ್ನು ಏನೋ ಬಿಟ್ಟಿದೀಯ ನೀನು ಮಾಡು ಅಂತ. ಅದಕ್ಕಾಗಿ ಏನು ಬಿಟ್ಟಿದ್ದೀನಿ ನನಗೆ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಇವಾಗ 2025 ಫಸ್ಟ್ ಹೊಸ ವರ್ಷದಲ್ಲಿ ಬರ್ಬೋದಾ?
ಬರ್ಬೋದು, ಖಂಡಿತ ಬರ್ಬೋದು. ಆದರೆ ನನಗೆ ವಿಚಿತ್ರ ಅಂದರೆ ಅರುಣ್, ನಂಬೋದಿಲ್ಲ ಯಾರು ಕೂಡ. ಕೆಲವರೆಲ್ಲ ನಂಬಲ್ಲ ಬಿಡಿ, ನನ್ನನ್ನು ನಂಬಲ್ಲ, ಯಾರೂ ನಂಬಲ್ಲ. ನನಗೆ ಕನಸಲ್ಲಿ ಸ್ಫುರಣೆ ಆಗುತ್ತೆ, ನೀನು ಹೀಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ವೇದವ್ಯಾಸ ಬರೆಯುವಾಗಲೂ ಹಾಗೇನೇ ಆಯಿತು. ನನಗೆ ಮೊನ್ನೆ ಕನಸಲ್ಲಿ ಹೀಗೆ ನೀನು ಶಿವಪ್ಪನಾಯಕದಲ್ಲಿ ಬಿಟ್ಟಿರ್ತಕ್ಕಂಥ ಈ ವಸ್ತುವನ್ನು ತಗೊಳ್ಳೋ ಅಂತ. ಎಷ್ಟು ವಿಚಿತ್ರ ನೋಡ್ರಿ, ಅದನ್ನು ಹೇಳ್ತಾ ಇದ್ದೆ ಅವನಿಗೆ. ಅಪ್ಪಪ್ಪ ಈ ರೀತಿ ಹೇಳ್ತು ಅಂತ ಗೊತ್ತಿಲ್ಲ ನನಗೆ ಯಾಕೆಂತಾರೆ. ಬಹುಶಃ ಎಲ್ಲ ಲೇಖಕರಿಗಾಗುತ್ತೋ ಅಥವಾ ನನಗೆ ಮಾತ್ರ ಆ ರೀತಿ ಆಗುತ್ತೋ
ಅದನ್ನೇ ವೈಜ್ಞಾನಿಕವಾಗಿ ಹೇಳ್ಬೋದಾದ್ರೆ ಅದನ್ನೇ ಯೋಚನೆ ಮಾಡ್ತಾರೆ ಇಂದ ನಿಮ್ಮ ಸುಪ್ತ ಪ್ರಜ್ಞೆಯಲ್ಲಿ ಅದು ರಿಕಾಲ್ ಮಾಡ್ತು ಅಂತಾನೂ ಹೇಳ್ಬೋದು.
ಇರಬಹುದು. ಆದರೆ ಸುಪ್ತ ಪ್ರಜ್ಞೆಗೆ ಕರೆಕ್ಟಾಗಿ ಆರ್ಡರ್ ಕೊಡೋದು ಯಾರು?
ಅದು ಸತ್ಯ, ಏನೋ ಒಂದು ಲಿಂಕ್ ಇದೆ ಅಲ್ಲಿ.
ಸುಪ್ತ ಪ್ರಜ್ಞೆ ಅಂತಂದ್ರೂ ಕೂಡ ಆ ಸುಪ್ತ ಪ್ರಜ್ಞೆಗೆ ಫಿಲ್ ಮಾಡುವವರು ಯಾರು, ತುಂಬುವವರು ಯಾರು? ಒಬ್ಬರು ಬೇಕಲ್ಲ. ಹಾಗೆ ನನಗೆ ಆಶ್ಚರ್ಯ ಅಂತ ಕೆಲಸ ಅಲ್ಲ. ಈಗ ಬಿದನೂರು ರಾಣಿ ವೀರಮ್ಮಾಜಿಯನ್ನು ಬರೆದಂಥ ಸಂದರ್ಭದಲ್ಲಿ ಎಷ್ಟೋ ಜನ ಆಡಿಸಾಡ್ಕೊಂಡಿದ್ದಾರೆ, ಆತ್ಮ ಬಂತು ಇವರಿಗೆ ಹೇಳಿತ್ತು ಅಂತ ಹೇಳ್ಕೊಂಡ್ಬಿಟ್ಟು. ಯಥಾರ್ಥವಾಗಿ ನಾನು ಹೇಳ್ತಾ ಇದ್ದೀನಿ ಅರುಣ್, ಇಲ್ಲಿ ನಾನು ಡಿಕ್ಲೇರ್ ಮಾಡ್ತಾ ಇದ್ದೀನಿ ನಿಮ್ಮ ಎದುರುಗಡೆಗೆ. ಆ ಕಲ್ಲು ಮಂಟಪ ಇದ್ದರೆ ಆ ಕಲ್ಲು ಮಂಟಪದ ಮೇಲೆ ಮಲಗಿ ಕೋಟೆ ಒಳಗಡೆಗೆ
ಕೋಟೆ ಒಳಗೆ, ಅದು ಹೇಳಿ ನೋಡಿದೆ ನಾನು, ನಿಮ್ದು ಸಂದರ್ಶನದಲ್ಲಿ ನೋಡಿದ್ದೀನಿ ನಾನು.
4 ದಿವಸ ಅಲ್ಲಿ ಮಲಗಿದ್ದೀನಿ. ಅದಕ್ಕೆ ಸಾಕ್ಷಿ ನನಗೆ ತೀರ್ಕೊಂಡ್ರು ಅವರು, ಸಾಕ್ಷಿ ಕೊಡ್ಲಿಕ್ಕೆ ಅವ್ರು ಇಲ್ಲ ಅಂತ ಇಟ್ಟು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ನವರು, ಕುಮಾರ್ ಅಂತ ಹೇಳ್ಕೊಂಡು ಅವ್ರ ಹೆಸರು. 4 ರಾತ್ರಿ 12 ಗಂಟೆಯಿಂದ ಯಾರು ನಂಬಲ್ಲ. ಅದು ಏನಾಗುತ್ತೆ ಅಂತ ಗೊತ್ತಿಲ್ಲ ನನಗೆ. ಇನ್ಸ್ಪಿರೇಷನ್ ಆಗಬೇಕು. ಯಾವುದೇ ಒಂದು ವಿಷಯ ಬರಿಬೇಕಾದ್ರೆ, ನನಗೆ ಲೇಖನ ಬರಿಬೇಕಂದ್ರೆ ಅದು ಕಷ್ಟ. ಏನು ಅಂದರೆ ಇನ್ಸ್ಪಿರೇಷನ್ ಆಗಬೇಕು. ನೀನು ಹೀಗೆ ಬರಿ ಅಂತ ಒಳಗೆ ಒತ್ತಡ ಕೊಡಬೇಕು. ಒತ್ತಡ ಕೊಟ್ಟಾಗ ಬರೆದಿದ್ದೀನಿ ಹೊರತು ತುಂಬಿಸ್ಬೇಕಲ್ಲ ಅಂತ ತುಂಬಿಸಿದ್ದು.
ನಿಮಗೆ ಯಾವುದೋ ಒಂದು ಅತೀಂದ್ರಿಯ ಶಕ್ತಿ ಅದನ್ನು ಕೊಡ್ತಾ ಇದೆ.
ಅತೀಂದ್ರಿಯ ಅಂತ ನಾನು ಏನು ಗೊತ್ತಿಲ್ಲ, ಯಾವುದೋ ಒಂದು ಶಕ್ತಿ ಮಾಡು ಅಂತ ಹೇಳುತ್ತೆ.
ಇರ್ಬೋದು.
ಹಾಗಾಗಿ ಅವರಿಗೆ ಆಗೋದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ನನಗೆ ಆಗಬಾರ್ದಂತ ಏನಾದರೂ ಉಂಟಾ?
ನಿಮ್ಗೆ ಆಗಿದ್ದು ನೀವು ಹೇಳ್ಬಾರ್ದು ಅಂತ ಏನಿಲ್ಲಲ್ಲ ಅಲ್ವಾ? ಹೇಳ್ಬಾರ್ದು ಅಂತ ಹೇಳ.
ಹಾಗೆ ನನಗೆ ಆಗ್ತಾ ಇದೆ. ಬಟ್ ಅವುಗಳನ್ನ ಯಾವುದನ್ನು ಕೂಡ ಪ್ರತ್ಯಕ್ಷ ಕಂಡವನಲ್ಲ ನಾನು, ಬಟ್ ಅನುಭವ ಆಗ್ತದೆ.
ಅನುಭವ.
ಬರಿತಾ ಕೂತಾಗ ಇಡೀ ತೇಲಿ ಬರುತ್ತೆ ನನಗೆ. ಬರಿತಾ ಕೂತ್ಕೊಳ್ತೀನಲ್ಲ, ಆ ವಸ್ತು ತೇಲಿ ಬರ್ತಾ ಇರುತ್ತೆ. ಯಾವ್ದು ಹೇಳಿ, ಈಗ ವೀರಮ್ಮಾಜಿ ಬರಿತಾ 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 ಆ ವಸ್ತು ತೇಲಿ ಬರುತ್ತೆ, ಆ ಪಿಕ್ಚರು ವೈಟ್ ಆಗಿರ್ತಕ್ಕಂಥದ್ದು.
ಅಲ್ಲ, ಅದು ಬರವಣಿಗೆಯ ಲಯ ಮತ್ತೆ ಓಟ ಇದೆಯಲ್ಲ, ಅದು ಹಂಗೆ ಅದು.
ಅದೇ ಅದು ವೈಟ್ ಇರುತ್ತೆ. ಇಮ್ಮಿಡಿಯೇಟ್ ಅಲ್ಲೇ ಚಿತ್ರಗಳು ಮೂಡ್ಲಿಕ್ಕೆ ಹತ್ತವೆ, ಆ ಚಿತ್ರಗಳು ಬರೆಸ್ಕೊಂಡು ಹೋಗ್ತವೆ. ನಾವಲ್ಲಿ ಬರಿತಾ ಇರೋದಿಲ್ಲ. ಅದಕ್ಕೆ ನನಗೆ ಇಷ್ಟಕ್ಕೆ ಮುಗಿಸ್ಬೇಕಂತ ಅಂದ್ಕೊಳ್ಳೋದಿಲ್ಲ ನಾನು. ಯಾಕೆ ಹೇಳಿ, ಅದು ಎಷ್ಟಕ್ಕೆ ಮುಗಿಯುತ್ತೋ ಗೊತ್ತಿಲ್ಲ ನನಗೆ.